जन्मदिनमिदम् अयि प्रिय सखे, जन्मदिनमिदम् अयि प्रिय।
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಯುವ ಮುಖಂಡರು, ಸಮಾಜ ಸೇವಕರು, ಜೆ ಡಿ ಎಸ್ ಯುವ ಮುಖಂಡರು ಹಾಗೂ ರೈತ ಮುಖಂಡರು NANGALI KISHOR ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನೆಂಗ್ಲಿಯ ನಾಗದೇವತ ಕಾಲೋನಿಯ ಯುವ ಬಳಗ ಮತ್ತು ನೆಂಗ್ಲಿಯ ಎಲ್ಲ ಯುವಕರ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ಅವರಿಗೆ ಆಯುಷ್ಯು, ಆರೋಗ್ಯ, ಸುಖ, ಸಂತೋಷ ಕೊಟ್ಟು ಈ ತರ ಹುಟ್ಟುಹಬ್ಬಗಳನ್ನು ಇನ್ನ ನೂರಾರು ಮಾಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್- ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಇವರೊಂದು ವ್ಯಕ್ತಿಗತ ಹೆಂಗಿದೆ ಅಂದ್ರೆ, ಯಾರನ್ನ ತೊಂದರೆ ಅಂದಾಗ ಜಾತಿ ನೋಡಲ್ಲ, ಪಕ್ಷ ನೋಡಲ್ಲ, ಟೈಮ್ ಸಮಯ ನೋಡಲ್ಲ, ಯಾವ ಯಾವಾಗನ ಇರ್ಲಿ ಅವ್ರಿಗೆ ಒಂದು ಫೋನ್ ಮಾಡಿದಾಗ ಒಂದು ಸ್ಪಂದಿಸ್ತಾರೆ. ಆ ಥರ ಒಂದು ಒಳ್ಳೆ ವ್ಯಕ್ತಿ. ಈ ಥರ ಹುಟ್ಟುಹಬ್ಬ ನೂರಾರು ಮಾಡ್ಕೊಳ್ಳಿ. ಮತ್ತೆ ಮುಂದಿನ ದಿನಗಳಲ್ಲಿ ಈ ಮುಂದೆ ಒಂದು ಬರೋ ವರ್ಷದಲ್ಲಿ ಅವರು ಒಂದು ಜೆಡ್ ಪಿನೋ ಟಿ ಪಿನ ಆಗ ಆಗ್ಲಿ ಅಂತ ನಮ್ಮ ಒಂದು ಆಸೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಏನು ಅಂದರೆ ಕಿಶೋರ್ ಬಗ್ಗೆ ಹೇಳಬೇಕು ಅಂದರೆ ಒಳ್ಳೆ ಉತ್ತಮ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಏ ಎಲ್ಲಿ ಎಂತ ಒಂದು ಸ್ಕೂಲ್ಗಾಗಲಿ ಒಂದು ಹುಡುಗರಿಗಾಗಲಿ ಏನೇ ಬೇಕಾದರೂ ತೊಂದರೆ ಇದ್ದಲ್ಲಿ ಒಂದು ಹಾಸ್ಪಿಟ್ಲ್ ಆದರೂ ಬಂದು ನೋಡ್ತಾ ಇರ್ತಾರೆ. ಉತ್ತಮ ಸಮಾಜ ಸೇವೆ ಮಾಡ್ತಾ ಇರ್ತಾರೆ. ಅವರು ಈ ದಿನ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ನಾಗದೇವತಾ ಕಾಲೋನಿ ಮತ್ತು ಎಲ್ಲ ಹುಡುಗರು ಸೇರಿ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳೋಕ್ಕೆ Bangalore ಇಂದ ಪಾಪ ಎಷ್ಟೇ ಕೆಲಸ ಇದ್ದರೂ ಬಂದಿದ್ದಾರೆ. ಅದರಿಂದ ಅವರಿಗೆ ಇನ್ನೊಂದು ಸಾರಿ ಹುಟ್ಟುಹಬ್ಬ ಶುಭಾಶಯಗಳು. ಮತ್ತು ಇದೇ ಥರ ಸಮಾಜ ಸೇವೆ ಮತ್ತು ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಲಿ ಅಂತ, ರಾಜಕೀಯದಲ್ಲಿ ಉತ್ತಮವಾಗಿ ಬೆಳೀಲಿ ಅಂತ ನಾವು ಆಶಿಸ್ತಾ ಇದ್ದೀವಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನನ್ನ ಹುಟ್ಟುಹಬ್ಬವನ್ನ ಎಲ್ಲರೂ ನಮ್ಮ ಹುಡುಗರು ಮತ್ತೆ ಎಲ್ಲ ನನ್ನ ಹಿತೈಷಿಗಳು ಮತ್ತು ನನ್ನ ಪೋಷಕರು ಮತ್ತೆ ನನ್ನ ಫ್ಯಾಮಿಲಿ ಎಲ್ಲರೂ ಸಹ ಇವತ್ತಿನ ದಿನ ಒಂದು ಶುಭ ಹಾರೈಸಿದ್ದಾರೆ. ಈ ಒಂದು ಶುಭ ಹಾರೈಕೆಗಳಿಗೆ ನಾನು ಚಿರಋಣಿಯಾಗಿರ್ತೇನೆ. ಇದೇ ರೀತಿ ಎಲ್ಲರ ಸಹಕಾರ, ಎಲ್ಲರ ಆಶೀರ್ವಾದ, ಎಲ್ಲರ ಮಾರ್ಗದರ್ಶನ ನಮ್ಮ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ನಾನು ಪ್ರಾರ್ಥಿಸುತ್ತೇನೆ. ವಿಶೇಷವಾಗಿ ಎಲ್ಲ ನನ್ನ ಹುಡುಗರಿಗೂ ಮತ್ತೆ ನನ್ನ ಫ್ಯಾಮಿಲಿ ಮತ್ತೆ ಎಲ್ಲ ನನ್ನ ಮಾರ್ಗದರ್ಶಕರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು.
ಏ ಗೀತಾ, ಏ ಬಂಡ್ಲೆ. ಏ.